Audio Jungle.
ಇದರ ಪರವಾಗಿ ನಾನು ಅಧ್ಯಕ್ಷನಾಗಿ ಮತ್ತು ಶ್ರೀಮತಿ ಮಾಲಿನಿ ಕೃಷ್ಣಮೂರ್ತಿಯವರು ಮತ್ತು ಶ್ರೀ ದೇವಜ್ಯೋತಿ ಸಾಹೇಬರು ಇಲ್ಲಿ ಆಗಮಿಸಿದ್ದೀವಿ. ಕಾರಣ, ಇಲ್ಲಿನ ಒಂದು ರಿವ್ಯೂ ಮೀಟಿಂಗ್ ಮಾಡಲಿಕ್ಕೆ. ಅಂದರೆ ನಾವು ಇಲ್ಲಿನ ಕ ರಾಮನಗರದ ಇಲ್ಲಿ ನಡೀತಿರ್ತಕ್ಕಂಥ ರಾಮನಗರ ಡಿಸ್ಟಿಕ್ ಪ್ರಾಧಿಕಾರದಲ್ಲಿ ಕಾರ್ಯಚಟುವಟಿಕೆಗಳು ನಮಗೆ ಸಮಾಧಾನ ತಂದಿದೆ, ಸರಿಯಾಗಿ ನಡೀತಾ ಇದೆ ಇಲ್ಲಿ. ಆಮೇಲೆ ಇನ್ನೂ ಇಲ್ಲಿ ಬಂದಂದರೆ ಯಾವುದೋ ಒಂದು ಸೌಹಾರ್ದತೆ ಮೇಂಟೈನ್ ಆಗುತ್ತೆ. ಆದರೂ ನಾವು ಈ ನಿಟ್ಟಿನಲ್ಲಿ ಯಾವ ಒಂದು ಸುಧಾರಣೆಗಳನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಮುಕ್ತವಾಗಿ ಚರ್ಚಿಸಿ ನಿರ್ಧಾರಗಳನ್ನು ಕೈಗೊಂಡಿದ್ದೇವೆ. ಇಲ್ಲಿ ನಮ್ಮಲ್ಲಿ ಪೊಲೀಸ್ ಇಲಾಖೆ ಮತ್ತು ಅದರ ಬಗ್ಗೆ ಒಂದು ಸ ಇದು ಪೊಲೀಸ್ ದೂರು ಪ್ರಾಧಿಕಾರ ಇದೆ ಅಂತ ಒಂದು ಜಾಗೃತಿಯನ್ನು ಸಾರ್ವಜನಿಕರಲ್ಲಿ ತಿಳಿಸೋದಕ್ಕೋಸ್ಕರ ಈಗ ಇಲ್ಲಿ ಬಂದಿರತಕ್ಕಂಥ ಖಾಸಗಿ ಇದು ವ್ಯಕ್ತಿಗಳು ಮತ್ತು ಜನಪ್ರತಿನಿಧಿಗಳು ಇವರುಗಳಿಗೆ ನಮಗೆ ದೋಲಿ ಪೊಲೀಸ್ ದೂರು ಪ್ರಾಧಿಕಾರ ಒಂದಿದೆ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ. ಅಲ್ಲಿ ದೂರುಗಳ ದೂರುಗಳನ್ನು, ಪೊಲೀಸ್ ವಿರುದ್ಧ ದೂರುಗಳನ್ನು, ಯಾವುದೇ ಒಂದು ದುರ್ನಡತೆ ಅಥವಾ ತೀವ್ರತರದ ದುರ್ನಡತೆ ಇವುಗಳ ಬಗ್ಗೆ ಪೊಲೀಸ್ ಆಫೀಸರ್ ಮಾಡಿದಾಗ ಏನಾಗುತ್ತೆ ಅಂತದ್ರ ಬಗ್ಗೆ ನಾವು ತಿಳಿದು ಮಾಹಿತಿ ಕೊಟ್ಟಿದ್ದೀವಿ. ಆದ್ದರಿಂದ ಇದು existence is for welfare of the people. ಅಂದರೆ ಅಲ್ಲಿ ಅವತ್ತು ಅವ್ರ ಯಾವುದೋ ಭಯ ನಿವಾರಣೆ ಆಗಬೇಕು. ಅಟ್ಲೀಸ್ಟ್ ನಮ್ಗೆ ತೊಂದರೆ ಆದರೆ ಎಲ್ಲರೂ ಒಂದು ಕಡೆ ಹೋಗೋದು ನಮ್ಮ ಜಾಗ ಇದೆ ಅಂತ ತಿಳುವಳಿಕೆ ಮಾಡಿಕೊಡೋದಕ್ಕೋಸ್ಕರ ಇದೆ.
ಸರ್, ರಾಮನಗರ ಭಾಗದಿಂದ ಬಹಳಷ್ಟು ಸ್ಟೇಷನ್ಗಳಿಂದ ಯಾವುದಾದ್ರೂ ದೂರು ಆ, ಬಗ್ಗೆ ಬಂದಿದೆನಾ ಸರ್ ಯಾವ್ದಾದ್ರು ಪೊಲೀಸ್ ಇಲಾಖೆ?
ಅಲ್ಲ, ಬ ಬಂದಿರೋದು ಬ ಇವಾಗ ಏನಾಗುತ್ತೆ ಅಂದರೆ ದೂರುಗಳು ಕೆಲವು ಸಣ್ಣ ಪುಟ್ಟ ದೂರುಗಳು ಬಂದಿವೆ. ಸಣ್ಣ ಪುಟ್ಟ ದೂರುಗಳು ಏನಾಗಿದೆ ಅಂದರೆ ಟ್ರಾಫಿಕ್ ವಿಷಯದಲ್ಲಿ ಒಂದು ವಾದ, ಇದು ವಾದ ವಾದ ಅದರ ವಿವಾದ, ಆಮೇಲೆ ಮತ್ತೆ ಆ ಒಂದು ಆರ್ಗ್ಯುಮೆಂಟ್ಸು ಇಂಥದ್ದಾಗಿದೆ.
ಇಲ್ಲ.
ತೀವ್ರವಾದ ಕಂಪ್ಲೇಂಟ್ಗಳು ಯಾವುದು ಇಲ್ಲ, ಬಂದಿದ್ದನ್ನು ಪರಿಹರಿಸಿದ್ದಾರೆ.
ಜನಸಾಮಾನ್ಯರಿಗೆ ಇಂಥದ್ದೊಂದು ಬ- ಬ- ಪ್ರಾಧಿಕಾರ ಇದೆ ಅನ್ನುವಂಥದ್ದು ಗೊತ್ತಿಲ್ಲ. ಅದನ್ನು ತಿಳಿಸುವಂತ ನಿಟ್ಟಿನಲ್ಲಿ ಯಾವ ಥರ
ಆ ಅದನ್ನು ತಿಳಿಸೋದಕ್ಕೆ ನಾವೆಲ್ಲ ನಿರ್ಧಾರ ಕೈಗೊಂಡಿದ್ದೇವೆ. ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ಅದರ ಬಗ್ಗೆ ಪೊಲೀಸ್ ಅಧಿಕಾರಿ, ಇದು ದೂರು ಪ್ರಾಧಿಕಾರ ಇದೆ, ರಾಜ್ಯ ಮಟ್ಟದ ಪ್ರಾಧಿಕಾರ ಮತ್ತು ದೂರು ಜಿಲ್ಲಾ ಮಟ್ಟದ ಪ್ರಾಧಿಕಾರ, ಅದರ ಫೋನ್ ನಂಬರ್ ಎಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಜನರಿಗೆ ತಿಳುವಳಿಕೆ ಕೊಡೋದಕ್ಕೆ ಅದೆಲ್ಲ ಕಡೆನೂ ಒಂದು ನಾಮಫಲಕ ಅದ್ರ ಬಗ್ಗೆ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದು ಇವಾಗ ಇನ್ನು ಇನ್ಮೇಲೆ ಚಾಲ್ತಿ ಆಗುತ್ತೆ.
ಯಾವ ಥರದ ದೂರುಗಳೆಲ್ಲ ಸಲ್ಲಿಸ್ಬೋದು ಸರ್?
ಈಗ ಪೊಲೀಸ್ ಈಗ ಪೊಲೀಸಲ್ಲಿ ಎರಡು ಇದೆಯಲ್ಲ ಇಲಾಖೆ, ಒಂದು ಒಬ್ಬ ಕಾನ್ಸ್ಟೇಬಲ್ ಮಟ್ಟದಿಂದ ಕೊನೆಯ ಇದು ಪಿ ಎಸ್ ಪಿ ಮಟ್ಟದವರೆಗೂ ಇರುತ್ತೆ. ಇದರಲ್ಲಿ ಎರಡು ರೀತಿ ದುರ್ನಡತೆ ಬರ್ಬೋದು. ಸಾಮಾನ್ಯವಾದ ದುರ್ನಡತೆ ಗೊತ್ತಿಲ್ಲದೆ ಅದು ಇದು ಅಂತ, ಮತ್ತು ತೀವ್ರತರವಾದ ದುರ್ನಡತೆ ಅದಿತ್ತು ಅಂದರೆ ಈ ಸಾಮಾನ್ಯವಾದ ದುರ್ನಡತೆ ಒಳಗಡೆ ಎ ಎಸ್ ಪಿ ಮತ್ತು ಅದಕ್ಕಿಂತ ಹೆಚ್ಚಿನ ರ್ಯಾಂಕ್ ಅವರು ಆ ಅವರ ಅವರ ಅವ್ರ ಕಡೆಯಿಂದ ಆಗಿತ್ತು ಅಂತಂದರೆ ಅದು ರಾಜ್ಯ ಮಟ್ಟದ ದೂರು ಪ್ರಾಧಿಕಾರಕ್ಕೆ ನೇರವಾಗಿ ಕೊಡಬೇಕು. ಇಲ್ಲಿ ಜಿಲ್ಲಾ ಮಟ್ಟದ ದೂರು ಪ್ರಾಧಿಕಾರಗಳು ಮೂವತ್ತಿವೆ ಅಲ್ಲ, ಆ ಮೂವತ್ತಿಗೆ ಈ ಸಾಮಾನ್ಯ ದುರ್ನಡತೆ ಇದ್ದರೆ up to D S P ಇವರು ಅಸಿಸ್ಟೆಂಟ್ ಕಮಿಷನರ್ ಲೆವೆಲ್ವರೆಗೂ ಅವ್ರು ಕೊಡ್ತಾರೆ. ಈ ಜಿಲ್ಲಾ ಪ್ರಾಧಿಕಾರದಲ್ಲಿ ಜಿಲ್ಲಾಧಿಕಾರಿಗಳು, ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಇನ್ನೊಬ್ಬರು ಮೆಂಬರ್ಸು ಇರ್ತಾರೆ. ಇಲ್ಲ ಏನಾಗುತ್ತೆ ಅಂತ ಅಲ್ಲಿ ಅಲ್ಲಿ ಡಿಸೈಡ್ ಆಗ್ಬೋದು. ಅದು ಇನ್ನೂ ತೀವ್ರತರವಾದ ಅಂತಂದರೆ ಸ್ಟೇಟ್ ಪೊಲೀಸ್ ಕಂಪ್ಲೇಂಟ್ ಅಥಾರಿಟಿ. ಆದ್ದರಿಂದ ನಮಗೆ ಅವ್ರ ಹತ್ರ ಹೋಗಬೇಕು, ಇವ್ರ ಹತ್ರ ಹೋಗಬೇಕು, ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಒತ್ತಾಡ ಬದಲು ಅವಾಗ ನಾವೇ ತೀರ್ಮಾನ ಮಾಡಿ ಏನು ಮಾಡ್ತೀವಿ, ದುರ್ನಡತೆ ನಡೆದಿದೆಯಾ ನಡೆದಿಲ್ಲವಾ ಅಂತ ಹೇಳ್ಬಿಟ್ಟು ಇದು ಮಾಡಿಕೊಂಡು ಅದು ಏನು ಬೇಕು ಮುಂದಿನ ಕ್ರಮಕ್ಕೆ ನಾವು ಅದನ್ನು ವ್ಯವಸ್ಥೆ ತಗೋತೀವಿ. ಆದ್ದರಿಂದ ನಮಗೆ ಯಾವುದೇ ನಮ್ಮ ನಮ್ಮ ಕೆಲಸ ಆಗಬೇಕು, ಆಗಿದೆ ಇಲ್ಲ, ಅದು ಯಾವುದೇ ರೀತಿ ನಮ್ಮದು ತೊಂದರೆ ಆಗಿಲ್ಲ. ಸುಮ್ಮನೆ ನಮ್ದು ಏನು ತಪ್ಪಿಲ್ಲದೆ ನಮ್ಮ ಮೇಲೆ ತೊಂದರೆ ಆಗುತ್ತೆ, ನಾವು ಯಾರ ಹತ್ರ ಹೋಗೋದು, ಎಲ್ಲಿ ಸ್ವಾತಂತ್ರ್ಯ ಇದು ಸಾಮಾನ್ಯನಿಗೆ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪೊಲೀಸ್ ದೂರು ಪ್ರಾಧಿಕಾರ ಕೊಟ್ಟರೆ ಅಲ್ಲಿ ಕ್ಲೀನಾಗಿ ವಿಚಾರಣೆ ಮಾಡಿ ಕಂಪ್ಲೇಂಟ್ಗೂ ತಿಳಿಸಿ ಏನು ಆತನಿಗೆ ಪರಿಹಾರಕ್ಕೆ ಆತ ಅರ್ಹನಿದ್ದಾನೋ ಅದು ಸಿಕ್ಕೇ ಸಿಗುತ್ತೆ.